ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದಿಂದ ಇವತ್ತು ರಾಜ್ಯದ ಏನು 6,000 5,800 ಪಂಚಾಯಿತಿಗಳಿಂದ ಎಲ್ಲ ಸದಸ್ಯರು ಈ ಒಂದು ಬೆಂಗಳೂರು ಚಲೋ ಅನ್ನುವಂಥ ಪ್ರತಿಭಟನೆಗೆ ವಿವಿಧ ಬೇಡಿಕೆಗಳನ್ನು ಒತ್ತು ನಾವು ಬೆಂಗಳೂರು ಚಲೋ ಪ್ರತಿಭಟನೆ ಬಂದಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರ ಕರೆ ಕೊಟ್ಟಿದ್ದಾರೆ. ನಮ್ಮ ಬೇಡಿಕೆಗಳು ಕಡ್ಡಾಯವಾಗಿ ಈಡೇರಲೇಬೇಕು. ಈ ಹಿಂದೆ ಕಳೆದ BJP ಸರ್ಕಾರದಲ್ಲಿ ಕೂಡ ನಾವು ಬೆಂಗಳೂರು ಚಲೋ ಪ್ರತಿಭಟನೆಯನ್ನು ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡಿದ್ವಿ. ಆದರೆ ಅದರಲ್ಲಿ ಸ್ವಲ್ಪ ಮಟ್ಟಿಗೆ ನಮ್ಮ ಬೇಡಿಕೆಗಳು ಗೌರವಧನ ಒಂದು ಬೇಡಿಕೆ ಬಿಟ್ಟು ಮಿಕ್ಕಿದ ಯಾವ ಬೇಡಿಕೆಗಳು ಕೂಡ ಈಡೇರಲಿಲ್ಲ. ಹಾಗಾಗಿ ಗ್ರಾಮ ಪಂಚಾಯಿತಿಗಳಲ್ಲಿ ಪ್ರತಿನಿತ್ಯ ಸರ್ಕಾರದ ಸುತ್ತೋಲೆಗಳು, ಸರ್ಕಾರದ ಮಾರ್ಗಸೂಚಿಗಳು, ತಮ್ಮದೇ ಆದಂಥ ಅಧಿಕಾರಿಗಳ ದರ್ಪದಿಂದ ಏನು ಗ್ರಾಮ ಪಂಚಾಯಿತಿಗಳಿಗೆ ಅಭಿವೃದ್ಧಿ ಪೂರಕವಾಗಬೇಕಾಗಿದ್ದು ಮಾರಕವಾಗಿದೆ. ಆ ಕಾರಣಕ್ಕಾಗಿ ಇವತ್ತು ಬೆಂಗಳೂರು ಚಲೋ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಏನೇನು ಬೇಡಿಕೆಗಳು ಈ ಸಲ ಇಟ್ಕೊಂಡಿದ್ದೀರಾ ಸರ್ ಈ ಬಾರಿ?
ನೋಡಿ, ಈಗಿನ ಸರ್ಕಾರ ರಾಜ್ಯದ ಎಲ್ಲ ಪಂಚಾಯಿತಿಗಳ ಅಧ್ಯಕ್ಷರ ಸಹಿಗಳನ್ನು ಮೊಟಕುಗೊಳಿಸುವಂತಹ ಕೆಲಸವನ್ನು ಮಾಡ್ತಾ ಇದೆ. ಅರೆ, ರಾಜ್ಯದ ಎಲ್ಲ ಪಂಚಾಯಿತಿಗಳ ಅಧ್ಯಕ್ಷರು ಆ ಒಂದು ಸ್ಥಳೀಯ ಸರ್ಕಾರಕ್ಕೆ ಸುಪ್ರೀಂ ಆಗಿರ್ತಾರೆ.
ಬಂಧುಗಳೇ,
ಅವರ ಸಹಿಯನ್ನು ಮೊಟಕುಗೊಳಿಸಿದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನ ಎಲ್ಲಿ ಉಳಿತದೆ?
ದಕ್ಕಲಿ ನಮಗೆ ಶತಶತಮಾನದ ವಂಚಿತವಾದಂತಹ ಪಾಲು. ಕವಿ ಕೊಳಗನಹಳ್ಳಿ ರಾಮಯ್ಯವರು ಬರೆಯುವಂತ ಈ ಸಾಲು. ಯಾಕೆ ಅಂತಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಹಳ್ಳಿಗಳಿಗೆ, ನಮ್ಮ ಊರುಗಳಿಗೆ, ನಮ್ಮ ಕೇರಿಗಳಿಗೆ ರಾಜಕೀಯ ಅಧಿಕಾರ ಅಂತ ಬರಲೇ ಇಲ್ಲ.
ಆ ಒಂದು ಸ್ಥಳೀಯ ಸರ್ಕಾರದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸಹಿಗಳನ್ನು K2 channel ಮೂಲಕ ಮೊಟಕುಗೊಳಿಸ್ತಾರೆ ಅಂತಂದರೆ ವ್ಯವಸ್ಥೆ ಏನಾಗಿದೆ ಇವತ್ತು?
ಆದ್ರೆ ಈಗ ಬಂದಿದೆ ಅಧಿಕಾರ. ತಾವೆಲ್ಲರೂ ಕೂಡ ಊರು ಕೇರಿಗಳಲ್ಲಿ ಗೆದ್ದು ಗ್ರಾಮ ಪಂಚಾಯತಿಗೆ ಬಂದಿದ್ದೀರಿ.
ಯಾಕೆ ನಿರ್ಧಾರವನ್ನು ಯಾರನ್ನು ಕೇಳಿ ಸರ್ಕಾರ ಮಾಡ್ತಿದ್ದಾರೆ?
ಆದ್ರೆ ಕೈ ತುಂಬ ಅಧಿಕಾರ ಸಿಗ್ತಾ ಇಲ್ಲ. ಸಿಗುತ್ತೆ ಮುಂದಿನ ದಿನಗಳಲ್ಲಿ.
ಅಧಿಕಾರಿಗಳು ಯಾರನ್ನು ಕೇಳಿ ಇದೊಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ?
ನಾವು ನಮಗೆ ಬೇಕಾದಂತ ಅಧಿಕಾರವನ್ನ ಕೊಡಬೇಕು ಅಂತ ಹೇಳಿ ಹೋರಾಟದ ಮೂಲಕ ಕೇಳೋಣ.
ಮತ್ತೆ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಆರೋಗ್ಯ ವಿಮೆಯನ್ನು ಜಾರಿ ಮಾಡಬೇಕು ಅಂತೇಳಿ ಹೋದ ಸತಿ ನಾವು ಬೇಡಿಕೆಯನ್ನಿಟ್ಟಿದ್ವಿ, ಅದು ಇಲ್ಲಿವರೆಗೂ ಕೂಡ ಆಗಿಲ್ಲ.
ಆದ್ರೆ ಈ ವ್ಯವಸ್ಥೆನೇ ಬೇಡ ಅಂತ ಒಂದು ಮಾತನ್ನು ಕೂಡ ಹೇಳೋದು ಬೇಡ. ಯಾಕೆ ಅಂತಂದ್ರೆ ಶತಶತಮಾನಗಳ ಸವಾಲಿನಿಂದ ಈ ವ್ಯವಸ್ಥೆಯನ್ನು ನಮಗೆ ನಾವು ಪಡೆದಿದ್ದೇವೆ.
ಅದೇ ಶಾಸಕರಿಗೆ,
ಅಬ್ದುಲ್ ನಜೀರ್ ಸಾಬ್ ಇನ್ನಿತರೆ ನಾಯಕರುಗಳ ಶ್ರಮದಿಂದ ಈ ಒಂದು ಅಧಿಕಾರ ನಮಗೆ ಸಿಕ್ಕಿದೆ.
ನಮ್ಮ ಶಾಸಕರು, ನಮ್ಮ ನಮ್ಮ ಕ್ಷೇತ್ರಗಳ ಶಾಸಕರಿಗೆ
ದಯಮಾಡಿ ಸೈಡಲ್ಲಿ ಓಡಾಡುವಂತವ್ರು, ಹಿಂದೆಗಡೆ ಆಸನಗಳು ಖಾಲಿ ಇದೆ, ಚೇರ್ಗಳು ಖಾಲಿ ಇದೆ, ದಯಮಾಡಿ ಹೋಗಿ ಅಲ್ಲಿ ಕೂರಿ.
ವರ್ಷದಲ್ಲಿ 25 ಲಕ್ಷ ರೂಪಾಯಿಗಳ ಆರೋಗ್ಯ ವಿಮೆಯನ್ನು ಅವ್ರ ಕುಟುಂಬಕ್ಕೆ ಸರ್ಕಾರ ಮಾಡ್ತದೆ. ಶಾಸಕರಿಗೆ ಯಾಕಂಗೆ, ನಮಗೆ ಸ್ಥಳೀಯ ಸರ್ಕಾರದ ಶಾಸಕರಿಗೆ ನಮ್ಗೆ ಯಾಕಿಂತ ತಾರತಮ್ಯ ಅನ್ನುವಂಥದ್ದು ನಾವು ಪ್ರಶ್ನೆ ಮಾಡಬೇಕಾಗಿದೆ.
ಅಲ್ಲೇ ನಿಂತಿರೋರು ಅಲ್ಲಿ ಚೇರ್ ಖಾಲಿ ಇದೆ ನೋಡಿ, ಹಿಂದೆಗಡೆ ಕೂತ್ಕೊಳ್ಳಿ.
ಮತ್ತೆ ಬೇಡಿಕೆಗಳಲ್ಲಿ ಇನ್ನೂ ಮುಂದುವರೆದ್ರೆ
ಕೂತ್ಕೊಳ್ಳೋದ್ರ ಮೂಲಕ ಶಿಸ್ತುಬದ್ಧಾಗಿ ಕಾರ್ಯಕ್ರಮವನ್ನು ಮಾಡೋಣ.
ಇವತ್ತು ರಾಜ್ಯದ ಉದ್ದಗಲಕ್ಕೂ ಶಾಸಕರು ಹೋದರೆ ಪ್ರಯಾಣದಲ್ಲಿ ಪ್ರಯಾಣ ಭತ್ಯೆಯನ್ನು ಕೊಡ್ತಾರೆ, ಕಾರುಗಳು ತಗೊಂಡೋದ್ರೆ ಅವ್ರಿಗೆ ಕಾರಿಗೊಂದು ಪಾಸ್ ಕೊಡ್ತಾರೆ.
ಜನಾಧಿಕಾರ ಜನಾಧಿಕಾರ ಸಾವಿರ ಕೈಗಳ ಚಿತ್ತಾರ. ಜನಾಧಿಕಾರ ಜನಾಧಿಕಾರ ಸಾವಿರ ಕೈಗಳ ಚಿತ್ತಾರ,
ಎಲ್ಲದಕ್ಕೂ ಅವರಿಗೆ ಅನುಕೂಲವನ್ನ ಮಾಡಿಕೊಡ್ತಾರೆ. ನಾವು ಚುನಾಯಿತ ಗ್ರಾಮ ಪಂಚಾಯತಿ ಸದಸ್ಯರು, ನಾವು ನಮ್ಮ ಸ್ವಂತ ಚಿಹ್ನೆಯಿಂದ ಗೆದ್ದು ಬಂದಿರತಕ್ಕಂಥವ್ರು.
ನೆಲದ ಬೇರುಗಳ ವಿಸ್ತಾರ, ಪ್ರಜಾಪ್ರಭುತ್ವದ ಸಾಕಾರ,
ಯಾವುದೇ ಪಾರ್ಟಿಗೆ ಆಗಲಿ ಇನ್ನೊಂದಕ್ಕಾಗಲಿ ಒತ್ತು ಬಿದ್ದಿರ್ತಕ್ಕಂಥವ್ರು ನಾವೆಲ್ಲ, ಸ್ವಾಭಿಮಾನಿಗಳು ನಾವೆಲ್ಲ.
ಚರಿತ್ರೆ ವಂಚಿತ ಜನ ಸಮುದಾಯದ ಅಂತಃಸತ್ವದ ಹರಿಕಾರ,
ಮತ್ತೆ ನಮಗೆ ಯಾಕೆ ಯಾಕೆ ಹಿಂಗೆ, ಅವ್ರಿಗೆ ಯಾಕೆ ಹಂಗೆ, ತಾರತಮ್ಯ ಯಾಕೆ? ನಾನು ಸಂವಿಧಾನವನ್ನ ನಿಮಗೆ ಸ್ವಲ್ಪ ತಿಳಿಸೋದಾದ್ರೆ, ಕಾಯ್ದೆ ಶಾಸಕರಿಗೂ ಒಂದೇ, ಸ್ಥಳೀಯ ಶಾಸಕರಿಗೆ ನಮಗೂ ಒಂದೇ.
ಜನಾಧಿಕಾರ ಜನಾಧಿಕಾರ, ಸಾವಿರ ಕೈಗಳ ಚಿತ್ತಾರ, ಜನಾಧಿಕಾರ ಜನಾಧಿಕಾರ, ಸಾವಿರ ಕೈಗಳ ಚಿತ್ತಾರ, ನೆಲದ ಬೇರುಗಳ ವಿಸ್ತಾರ, ಪ್ರಜಾಪ್ರಭುತ್ವದ ಸಾಕಾರ, ನೆಲದ
ಅವರಿಗೆ ದೊಡ್ಡ ಮಟ್ಟದಲ್ಲಿ ಅನುದಾನ ಬರುತ್ತೆ, ನಮಗೆ ಸಣ್ಣ ಮಟ್ಟದಲ್ಲಿ ಅನುದಾನ ಬರುತ್ತೆ. ಅವ್ರಿಗೆ ಏನು ಸೌಲಭ್ಯಗಳು ಬೇಕೋ ಅದೇ ಸೌಲಭ್ಯಗಳು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೂ ಬೇಕು. ಹಾಗಾಗಿ ನಮ್ಮ ಈ ಒಂದು ಹೋರಾಟ,
ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡಕ್ಕೆ ಅಥವಾ ಬೇಡಿಕೆ ಇಡಕ್ಕೆ ಇಷ್ಟಪಡ್ತೀರಾ ಸರ್?
ಬೇರುಗಳ ವಿಸ್ತಾರ, ಪ್ರಜಾಪ್ರಭುತ್ವದ ಸಾಕಾರ, ಚರಿತ್ರೆ ವಂಚಿತ ಜನ ಸಮುದಾಯದ ಅಂತಃಸತ್ವದ ಹರಿಕಾರ, ಚರಿತ್ರೆ ವಂಚಿತ ಜನ ಸಮುದಾಯದ ಅಂತಃಸತ್ವದ ಹರಿಕಾರ,
ನಾವು ಸರ್ಕಾರಕ್ಕೆ ಗಂಭೀರವಾಗಿ ಆರೋಪ ಮಾಡುವಂಥದ್ದು, ಎಚ್ಚರಿಕೆಯನ್ನು ಕೊಡುವಂಥದ್ದು, ರಾಜ್ಯದ ಗೌರವಾನ್ವಿತ ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ, ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳಿಗೆ ಮೊಟ್ಟ ಮೊದಲನೆಯದಾಗಿ ಸರ್ಕಾರದ ಶಿಷ್ಟಾಚಾರದ ಪ್ರಕಾರ ಏನು ಪ್ರೋಟೋಕಾಲ್ ಏನಂತ ಕರಿತೀವಿ, ಆ ಪ್ರೋಟೋಕಾಲ್ ಪ್ರಕಾರ ಎಲ್ಲ ಪ್ರತಿನಿಧಿಗಳಿಗೆ ಗೌರವವನ್ನು ಕೊಡಬೇಕಾದಂಥದ್ದು ಆದ್ಯ ಸರ್ಕಾರದ ಕರ್ತವ್ಯ.
ಜನಾಧಿಕಾರ, ಸಾವಿರ ಕೈಗಳ ಚಿತ್ತಾರ, ಸಾವಿರ ಕೈಗಳ ಚಿತ್ತಾರ.
ನಮ್ಮನ್ನ ಸ್ಥಳೀಯ ಸರ್ಕಾರದ ಜನಪ್ರತಿನಿಧಿಗಳಂದ್ರೆ ಕೇರ್ಲೆಸ್ ಅನ್ನುವಂಥ ಮನೋಭಾವ ಅಧಿಕಾರಿಗಳು ಮತ್ತು ಸರ್ಕಾರ ಮಾಡ್ಕೊಂಡಿದೆ.
ಸೂರ್ಯನ ಕಿರಣ ಬೆಳಗದ ಮೂಲೆಯ ಕತ್ತಲ ಮೊತ್ತವ, ಸೂರ್ಯನ ಕಿರಣ ಬೆಳಗದ ಮೂಲೆಯ ಕತ್ತಲ ಮೊತ್ತವ, ಮಿನಿ ಬುಡ್ಡಿಯ ದೀಪ ಬೆಳಗುವುದು, ಮಿನಿ ಮಿನಿ ಬುಡ್ಡಿಯ ದೀಪ ಬೆಳಗುವುದು, ಸೂರ್ಯಕಾಂತಿಯ ಮುಖದ ಸ್ಥಿರದ ತುಂಬೆಯ ಹೂವಿಗೂ ಚೆಲುವಿವುದು, ತುಂಬೆಯ ಹೂವಿಗೂ ಚೆಲುವಿವುದು, ಆಲದ ಬೇರಿನ ಹಾಡವಿಲ್ಲದೆಯು ಗರಿಕೆಯ ಬೇರು ಚಿಗುರುವುದು, ಗರಿಕೆಯ ಬೇರು ಚಿಗುರುವುದು, ಗರಿಕೆಯ ಬೇರು ಚಿಗುರುವುದು.
ಅದನ್ನ ಫಸ್ಟ್ ಬಿಡ್ಬೇಕು ತಾವು. ಮತ್ತು ನೀವು AC ರೂಮಲ್ಲಿ ಕೂತ್ಕೊಂಡು ಯಾವ್ದ್ಯಾವ್ದೋ ಸುತ್ತೋಲೆಗಳನ್ನು ಹೊರಡಿಸ್ತೀರಿ, ಯಾವ್ದ್ಯಾವ್ದೋ ಆದೇಶಗಳನ್ನು ಹೊರಡಿಸ್ತೀರಿ, ನಮ್ಮ ಗಮನಕ್ಕೆಲ್ಲಾರ್ದೇನೆ ನಿಮ್ಮದೇ ಆದಂಥ ಸ್ವಯಂ ನಿರ್ಧಾರಗಳನ್ನು ನೀವು ತೆಗೆದುಕೊಳ್ತೀರಿ ಅಂತಂದ್ರೆ ಇದು ಪ್ರಜಾಪ್ರಭುತ್ವಕ್ಕೆ ನೀವು ಮಾಡ್ತಿರುವಂತಹ ಮಾರಕವಾದಂಥ ಕೆಲಸ ಅಂತೇಳಿ ಇಡೀ ರಾಜ್ಯದ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟ ತಮಗೆ ಬಹಳ ಗಂಭೀರವಾಗಿ ಎಚ್ಚರಿಕೆ ಕೊಡುವಂತ ಪ್ರಶ್ನೆಯನ್ನ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟವನ್ನ ರಾಜ್ಯ ಸರ್ಕಾರ ಆಗಲಿ ಅಧಿಕಾರಿಗಳಿಗೆ ಮಾಡಿಸಬಾರದು.
ಜನಾಧಿಕಾರ ಜನಾಧಿಕಾರ, ಸಾವಿರ ಕೈಗಳ ಚಿತ್ತಾರ, ಸಾವಿರ ಕೈಗಳ ಚಿತ್ತಾರ.
ಯಾಕಂದ್ರೆ ನಾವು ಗೌರವಾನ್ವಿತ ಸದಸ್ಯರು, ನಮ್ಮ ಹಿಂದೆ 400-500 ಜನ ಓಟ್ ಹಾಕಿ ಕಳಿಸ್ಕೊಂಡಿದ್ದಾರೆ. ನಾವು ಗ್ರಾಮ ಪಂಚಾಯತಿಯಲ್ಲಿ ಜನರುಗಳ ಪರವಾಗಿ ಕೆಲಸ ಮಾಡ್ಲಿಕ್ಕೆ ಆಗ್ತಿಲ್ಲ, ಅದಕ್ಕಾಗಿಯೇ ಈ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಆನೆಯ ಬಲವು ಮಿಗಿಲುಂಟಣ್ಣ ಇರುವೆಯ ಸಾಲಿನ ಕಾಲಿನ ಬಲವು, ಇರುವೆಯ ಸಾಲಿನ ಕಾಲಿನ ಸಾವಿರ ಮೈಲಿಯ ಪಯಣಕ್ಕೂ ಕೂಡ ಒಂದೇ ಹೆಜ್ಜೆಯು ಆರಂಭ,
ಹಾಗಾಗಿ ಈಗಲಾದರೂ ಕೂಡ ನಾವು ವಿಧಾನ ಪರಿಷತ್ತಿಗೆ ಕಳಿಸಿಕೊಟ್ಟಿರ್ತಕ್ಕಂಥ MLCಗಳು, ಪಂಚಾಯತಿಗಳಿಂದ ಓಟ್ ಹಾಕಿ ಕಳಿಸಿಕೊಟ್ಟಿರ್ತಕ್ಕಂಥ MLCಗಳು ಕೂಡ ಬಹಳ ಗಂಭೀರವಾಗಿ ಈ ವಿಚಾರವನ್ನು ತೆಗೆದುಕೊಂಡು ನಮ್ಮ ಬೇಡಿಕೆಗಳನ್ನ ಈಡೇರಿಸಿದರೆ ಮಾತ್ರ ನೀವು ಮುಂದಿನ ದಿನಗಳಲ್ಲಿ ಉಳಿತೀರಿ, ಇಲ್ಲಾಂದ್ರೆ ನಿಮ್ಮನ್ನ ಕ್ಷೇತ್ರದಿಂದ ಗಡಿಪಾರು ಮಾಡುವಂತ ಕೆಲಸವನ್ನ ಇಡೀ ಗ್ರಾಮ ಪಂಚಾಯತಿ ಸದಸ್ಯರು ನಾವೆಲ್ಲರೂ ಮಾಡ್ತೀವಿ ಅಂತೇಳಿ ಈ ಮೂಲಕ ಒತ್ತಾಯವನ್ನು ಮಾಡ್ತೀವಿ.
ಆನೆಯ ಬಲಕ್ಕೂ ಮಿಗಿಲುಂಟಣ್ಣ ಇರುವೆಯ ಸಾಲಿನ ಕಾಲಿನ ಬಲವು.
Okay sir, thank you.